Hi, hello, ನಮಸ್ಕಾರ. ನಾನು ನಿಮ್ಮ kannadiga. ಇವತ್ತು ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಮಾಡ್ತಾಯಿದ್ದೀವಿ. ಇವತ್ತು ಮಾರ್ಕೆಟ್ ಏನೇನೆಲ್ಲ ಆಯಿತು, ಏನಕ್ಕೆ ಕೆಳಗಡೆ ಬೀಳ್ತು, ಮತ್ತು ಅಷ್ಟೇ ಬೇಗ ಈ ಯಾವ ಸಪೋರ್ಟಿಂದ ರಿಕವರಿ ಆಯಿತು, ಸೊ ಆ ಟೈಮಲ್ಲಿ ನೀವೆಲ್ಲ ಹೇಗೆ ಟ್ರೇಡ್ ಮಾಡಬೇಕು, ನಾವು ಯಾಕೆ ಟ್ರೇಡ್ ಮಾಡಬೇಕು ಅನ್ನೋದನ್ನ ನೋಡಿದ್ದೀವಿ. ಸೊ ಅದಕ್ಕಿಂತ ಮುಂಚೆ ನಾನು ಡಿಸ್ಕ್ಲೈಮರ್ ಕೊಡ್ತೀನಿ. ನಾನು ಯಾವುದೇ SEBI register adviser ಅಲ್ಲ. Is this video only for educational and informational purpose only. So ನಾಳೆ ನಿಮಗೆಲ್ಲ intraday strategy, long term investment strategy ಮತ್ತು IPO ಬಂದಾಗ ನಾವು ಯಾವ ರೀತಿ ನೋಡಿ IPOನ ಅಲೋಕೇಟ್ ಮಾಡ್ಕೋಬೇಕು, ಸೊ ಇದ್ರ ಬಗ್ಗೆ ಎಲ್ಲ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ನೆಕ್ಸ್ಟ್ ಇಲ್ಲಿ ನೋಡಿ, ನಾನು ಇಲ್ಲೊಂದು ಟ್ರೇಡ್ ಎತ್ಕೊಂಡಿದ್ರೆ ಅದ್ರದ್ದು ಸ್ಕ್ರೀನ್ಶಾಟ್ ಹಾಕಿದ್ದೀನಿ. ಸೊ ನಾನು ಈ ಟ್ರೇಡ್ ನನಗೆ ಪ್ರಾಫಿಟ್ ಅಚೀವ್ ಆದಮೇಲೆ ನಾನು ನೆಕ್ಸ್ಟ್ ಮಾರ್ಕೆಟ್ಸ್ದು ಟಚ್ ಮಾಡಲಿಲ್ಲ, ಅಬ್ಸರ್ವ್ ಮಾಡಿದೆ. ನೆಕ್ಸ್ಟ್ ನೋಡಿ. ಹಾಯ್, ನಮಸ್ಕಾರ, ನಾನು ನಿಮ್ಮ kannadiga. ಇವತ್ತು ಮಾರ್ಕೆಟು ಏನೆಲ್ಲ ಆಯಿತು, ಏನಕ್ಕೆ ಇವತ್ತು ಮಾರ್ಕೆಟ್ ಬೀಳ್ತು, ಮಾರ್ಕೆಟ್ ಬಿದ್ದಾದಮೇಲೆ ಅಷ್ಟೇ ಬೇಗ ಅದು ಹೇಗೆ ರಿಕವರ್ ಆಯಿತು, ಅದಕ್ಕೆ ಯಾವ್ಯಾವೆಲ್ಲ ಸ್ಟಾಕ್ಸು ಸಪೋರ್ಟ್ ಮಾಡ್ದು, ಸೊ ಅದ್ರ ಬಗ್ಗೆ ಇನ್ ಡೀಟೇಲ್ಸಾಗಿ ನೋಡೋಣ. ಮತ್ತು ಈ ವೀಕ್ಲಿ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸು ಮತ್ತು ವೀಕ್ಲಿ ಕ್ಯಾಂಡ್ಲು ಏನಾಗಿದೆ ಅಂತಲೂ ನೋಡೋಣ. ಸೊ ಅದಕ್ಕಿಂತ ಮುಂಚೆ closing bell of Sensex and Nifty recovery from the day low to end of flat, metal outperforms. ಅಂದರೆ ಸೆನ್ಸೆಕ್ಸು ನಿಫ್ಟಿ ರಿಕವರಿ ಆಗೈತೆ, ಲೋಯಿಂದ ಫ್ಲ್ಯಾಟ್ಗೆ ಬಂದು ನಿಂತಿದೆ. ಈ ಫ್ಲ್ಯಾಟು ಬಂದು ನಿಲ್ಲಕ್ಕೆ ಮೇಯ್ನ್ ಕಾರಣ ನಮ್ಮ ಮಾರ್ಕೆಟ್ ಇವತ್ತು ಮೆಟಲ್ ಸ್ಟಾಕ್ಸು ತುಂಬಾ ಹೆಲ್ಪ್ ಮಾಡಿ ಇವತ್ತು ಮಾರ್ಕೆಟ್ನ ಕೆಳಗಡೆಯಿಂದ ಮೇಲೆ ಒಂದು ಫ್ಲ್ಯಾಟ್ ಪರ್ಫಾರ್ಮೆನ್ಸ್ಗೆ ತಂದು ನಿಲ್ಲಿಸಿದೆ. ಇದಕ್ಕೆ ಮೇಯ್ನಾಗಿ metal stocks, metal index 1.4% while consumer of durables and FMCG, telecom shed 0.5% each. ಈ ಎಲ್ಲ ಸ್ಟಾಕ್ಸ್ಗಳು ಇವತ್ತು ನಮಗೆ ಒಂದು ಲೋಯರಿಂದ ಹೈಯರ್ ಲೆವೆಲ್ ಬಂದು ನಿಂತ್ಕೊಳ್ಳೋಕ್ಕೆ ನಮ್ಮ ಇಂಡಿಯನ್ ಮಾರ್ಕೆಟು nifty, sensex ಮತ್ತು ಈ ಮೇಯ್ನ್ ನಮ್ಮ ಇಂಡೆಕ್ಸ್ಗಳು ನೆಗೆಟಿವಲ್ಲಿ ಕ್ಲೋಸ್ ಆದರೆ ಮಿಡ್ ಕ್ಯಾಪ್ ಮತ್ತು ಬ್ಯಾಂಕ್ ನಿಫ್ಟಿ ಮಾರ್ಕೆಟ್ ಮಾತ್ರ ಪಾಸಿಟಿವ್ ಆಗಿ ಕ್ಲೋಸ್ ಆಗೈತೆ. And Nifty next 50 also positive close ಆಗುತ್ತೆ. ಇದಕ್ಕೆ ಮೇಯ್ನ್ ರೀಸನ್ ಏನಪ್ಪ ಅಂದರೆ ನಿಫ್ಟಿ ಫ್ಲ್ಯಾಟಾಗಿ ಕ್ಲೋಸ್ ಆಗೋಕ್ಕೆ ಮೆಟಲ್ ಸ್ಟಾಕ್ ಹೆಲ್ಪ್ ಮಾಡಿದ್ರೆ, ಬ್ಯಾಂಕ್ ನಿಫ್ಟಿಗೆ banking sector of the ICC, PNB bank ಇವೆಲ್ಲ ತುಂಬಾ ಹೆಲ್ಪ್ ಮಾಡಿದೆ. ತುಂಬಾ ಸ್ಟಾಕ್ ಇವತ್ತು ಮೇಲ್ ಬಂದಿರೋದ್ರಿಂದ ಇವತ್ತು ನಿಫ್ಟಿ ಆಗಲಿ ನಮ್ಮ ಮಿಡ್ ಕ್ಯಾಪ್ ಸ್ಟಾಕ್ಗಳು ತುಂಬ ಸಪೋರ್ಟ್ ಮಾಡಿರೋದಕ್ಕೆ ಇವತ್ತು ಪಾಸಿಟಿವ್ ಆಗಿ ಕ್ಲೋಸ್ ಆಗೈತೆ. So one of the main thing of ನಮ್ಮ ಮಾರ್ಕೆಟ್ ಇವತ್ತು ಕ್ಲೋಸಿಂಗ್ ಆಗಿರೋದಕ್ಕೆ. ಸೊ ಇಷ್ಟೆಲ್ಲ ಆಗೋಕ್ಕೆ ಮೇನ್ ರೀಸನ್ ಏನಪ್ಪ ಅಂದರೆ, ಆ್ಯಕ್ಚುಲಿ ಗ್ಲೋಬಲ್ ಮಾರ್ಕೆಟ್ ಕರೆಕ್ಷನ್ ಇತ್ತು US ಅಲ್ಲಿ. ಸೊ ಒಂದು ಅಲ್ಲಿಯ ಮಾರ್ಕೆಟ್ನ ಇವರು ಕೊಟ್ಟಿದ್ರು ಮಾರ್ಕೆಟ್ ಕರೆಕ್ಷನ್ ಇದೆ ಅಂತ. ಸೊ ಅದೊಂದು ಮೇನ್ ರೀಸನ್ಗೋಸ್ಕರ ಇವತ್ತು ಮಾರ್ಕೆಟ್ ಇಷ್ಟೆಲ್ಲ ಬಿದ್ದಿದೆ. ಯಾರು ಫ್ಲ್ಯಾಟಿಶ್ ಓಪನ್ ಆದರೆ ರೀಟ್ರೇಸ್ಮೆಂಟ್ ಬರೋಗಂಟ ಕಾಯ್ದು, ಸೊ ಇಲ್ಲಿಂದ ನೀವು ಒಂದು ಪ್ರಾಪರ್ನ ಪ್ಲ್ಯಾನ್ ಮಾಡಿ. ಮತ್ತು ಇಲ್ಲಿ ಅದು ಕಾಲ್ ಸೈಡ್ ಹೋಗ್ಬೇಕಾರೆ ಏನಾದ್ರು ಪುಟ್ ಸೈಡ್ ಏನಾದ್ರು ಮಾರ್ಕೆಟ್ ಪ್ಲ್ಯಾನ್ ಮಾಡ್ಬೇಕಾದ್ರೆ ನೀವೇನು ಮಾಡಬೇಕು, ಇಲ್ಲಿಂದ ಪ್ಲ್ಯಾನ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಸೊ ಫ್ಲ್ಯಾಟ್ ಇಶ್ಯೂ ಇಲ್ಲ, ಮತ್ತು ಗ್ಯಾಪ್ ಅಪ್ ಬಂದಾಗ ಏನು ಮಾಡಬೇಕು ಅಂತ ಹೇಳಿದೆ, ಗ್ಯಾಪ್ ಡೌನ್ ಬಂದಾಗ ಏನು ಮಾಡಬೇಕು ಅಂತ ಹೇಳಿದೆ. ಸೊ ಗ್ಯಾಪ್ ಡೌನ್ ಏನಾದರೂ ಮಾರ್ಕೆಟ್ ಇಲ್ಲಿಂದ ಆದರೆ, ಸೊ ಈ ರೀಟ್ರೇಸ್ಮೆಂಟ್ ಬಂದಮೇಲೆ ಮತ್ತು ಇಲ್ಲಿಂದ ಇಲ್ಲಿಗೆ ಒಂದು ನೀವು ಟ್ರೇಡ್ನ ಈಸಿಯಾಗಿ ಪ್ಲ್ಯಾನ್ ಮಾಡ್ಬೋದು ಅಂತ ಹೇಳಿದೆ. ಸೊ ಆದರೆ ಇವತ್ತು ಮಾರ್ಕೆಟು ರೀಟ್ರೇಸ್ಮೆಂಟ್ ಝೋನ್ನೇ ನಮಗೆ ಕೊಡಲಿಲ್ಲ. ನಿನ್ನೆ ಥರ ಒಂದು ದೊಡ್ಡ 5 ನಿಮಿಷ ದೊಡ್ಡ ಕ್ಯಾಂಡ್ಲಾಗಿ ಮಾರ್ಕೆಟ್ ಬೀಳ್ತು. ಸೊ ನಾನು ನಿನ್ನೆಲೇ ಹೇಳಿದ್ದೀನಿ, ಯಾವುದೇ ಒಂದು ಕ್ಯಾಂಡ್ಲು, ಒಂದು ದೊಡ್ಡ ಕ್ಯಾಂಡ್ಲು ಬಂದಿದ್ದ ತಕ್ಷಣವೇ ಇದು ಸೆಲ್ಲಿಂಗ್ ಕ್ಯಾಂಡ್ಲು ಬಂದ್ಬಿಟ್ಟೈತೆ. ಸೊ ನಿನ್ನೆ ಆಗ್ತು ನೋಡಿ, ನಿನ್ನೆ ಒಂದು ದೊಡ್ಡದೊಂದು ಬೈಯಿಂಗ್ ಕ್ಯಾಂಡ್ಲು ಬಂತು. ಸೊ ಮಾರ್ಕೆಟ್ ಅಲ್ಲೇ ಸ್ಟೇಬಲ್ ಆಯಿತು, ಹೋಗಲಿಲ್ಲ. ಸೊ ಅದೇ ಥರ ಇವತ್ತು ದೊಡ್ಡದಾಗಿ ಸೆಲ್ಲಿಂಗ್ ಕ್ಯಾಂಡ್ಲು ಬಂತು. ಸೆಲ್ಲಿಂಗ್ ಕ್ಯಾಂಡ್ಲಿಂಗ್ ಬಂದಾದಮೇಲೆ ಮಾರ್ಕೆಟ್ ಇವತ್ತು ಕ್ರ್ಯಾಶ್ ಆಗುತ್ತೆ, ಬಿದ್ದುಬಿಡುತ್ತೆ ಅಂತ ಎಲ್ಲರೂ ಈ ಬ್ರೇಕ್ಔಟ್ ಝೋನಲ್ಲಿ ಬಂದು ಎಲ್ಲ ಟ್ರಾಪ್ ಆಗಿರ್ತಾರೆ. ಸೊ ಅದಕ್ಕೋಸ್ಕರ ಯಾವಾಗೆಲ್ಲ ಒಂದು ಬಿಗ್ ಕ್ಯಾಂಡಲ್ ಬರುತ್ತೆ ಯೋಚನೆ ಮಾಡಿ, ಆಮೇಲೆ ನೆಕ್ಸ್ಟು ಟ್ರೇಡ್ಗೆ ಪ್ಲ್ಯಾನ್ ಮಾಡಿ. ಸೊ ಯಾರೂ ಒಂದೇ ಸಲ ಹೋಗಬೇಡಿ. ಈ ಥರ ಬಿಗ್ ಕ್ಯಾಂಡ್ಲ್ ಬಂದಾಗ ವೆಯ್ಟ್ ಮಾಡಿ, ಈ ರೀಟ್ರೇಸ್ಮೆಂಟ್ ಬರೋಗಂಟು ಕಾಯಿರಿ, ಆಮೇಲೆ ನಿಮ್ಮ ಟ್ರೇಡ್ನ ಪ್ಲ್ಯಾನ್ ಮಾಡಿ. ಸೊ ನಾನಿಷ್ಟೆಲ್ಲ ಆದಮೇಲೆ ಏನು ಮಾಡಿದೆ, ಇದೊಂದು ನನಗೆ ಕ್ಯಾಂಡಲ್ ಬಂತು. ಈ ಕ್ಯಾಂಡಲ್ ಆದಮೇಲೆ ನಾನು ಇಲ್ಲೆಲ್ಲೂ ಟ್ರೇಡ್ ಮಾಡೋಕ್ಕೆ ಹೋಗಲಿಲ್ಲ, ತೊಗೊಂಡೆ. ಈ ನಂದು ಪರ್ಪಲ್ ಕಲರ್ ಝೋನ್ ಇದೆಯಲ್ಲ, ಆ ಪರ್ಪಲ್ ಕಲರ್ ಝೋನಲ್ಲಿ ನಾನು ನಂದು ಪ್ರೈಸ್ ಆಕ್ಷನ್ ಝೋನ್ನ ಹಾಕ್ಕೊಂಡೆ. ಮಾರ್ಕೆಟ್ ಏನಾದ್ರು ಇಲ್ಲಿ ಬಂದೆ ಮತ್ತು ಇಲ್ಲೋಗಿ ಹಿಂಗೆ ಕೆಳಗಡೆ ಬರುತ್ತೆ ಅಂತ ಹಾಕ್ಕೊಂಡೆ. ಹಾಕ್ಕೊಂಡಾದಮೇಲೆ ಸೊ ನಂಗೆ ಕನ್ಫರ್ಮ್ ಆಯಿತು, ನಾನು ಈ ಸ್ವಿಂಗ್ನ ಇದು ಕೆಳಗಡೆ ಬಂದಿದ್ದ ತಕ್ಷಣವೇ ನನಗೆ ಕನ್ಫರ್ಮ್ ಆಯಿತು, ಮಾರ್ಕೆಟು ಇಲ್ಲಿ ಡಬ್ಲ್ಯೂ ಪ್ಯಾಟ್ರನ್ ಮಾಡ್ತಿದ್ದಾರೆ, ಟ್ಯಾಪ್ 1 ಟ್ಯಾಪ್ 2 ಬಾಟಮ್ ಮಾಡ್ತಿದೆ ಅಂತ ನನಗೆ ಕಂಪ್ಲೀಟಾಗಿ ಅರ್ಥ ಆಗೋಯ್ತು. ಸೊ ನಾನು ಅವಾಗ ಒಂದು ಪ್ಲ್ಯಾನ್ ಮಾಡಿದೆ. ಏನು ಪ್ಲ್ಯಾನ್ ಮಾಡಿದೆ, ಈ ಸ್ವಿಂಗ್ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಸ್ವಿಂಗ್ ಏನು ಈ ಸ್ವಿಂಗ್ ಬ್ರೇಕ್ಔಟ್ ಆದರೆ ನಾನು ಇಲ್ಲಿಂದ ಇಲ್ಲಿಗೆ ಒಂದು ಟಾರ್ಗೆಟ್ ಇಟ್ಕೋಬೇಕು ಅಂದ್ಬಿಟ್ಟು ನಾನು ಒಂದು ಟ್ರೇಡ್ ಎತ್ಕೊಂಡೆ. ನನಗದು ಇನ್ನು 20 ಪಾಯಿಂಟ್ಸ್ ಏನೋ ನನಗೆ ಪ್ರಾಫಿಟ್ ಕೊಡ್ತು ಆ ಟ್ರೇಡು, ನನಗೆ ತುಂಬಾ ಹೆಲ್ಪ್ ಆಯಿತು. ಸೊ ಈ ಟ್ರೇಡ್ ಆದಮೇಲೆ ನಾನಿನ್ನು ಮಾರ್ಕೆಟ್ಗೆ ಕೈ ಹಾಕೋಕ್ಕೆ ಹೋಗಲಿಲ್ಲ. ಯಾಕೆ ಕೈ ಹಾಕೋಕ್ಕೆ ಹೋಗಲಿಲ್ಲ ಅಂತಂದರೆ, ಆ್ಯಕ್ಚುಲಿ ಪ್ಲ್ಯಾನ್ ಮಾಡ್ಬೋದಿತ್ತು, ಬಟ್ ನನಗೆ ಪ್ರಾಫಿಟ್ ಬಂದೈತೆ, ಮತ್ತೆ ಯಾಕೆ ಕೈ ಸುಡ್ಕೋಬೇಕು. ಇವತ್ತು ವೀಕ್ಲಿ ಎಂಡ್ ಆಗಿರೋದ್ರಿಂದ ನಾವು ಪ್ರಾಫಿಟಲ್ಲೇ ಕ್ಲೋಸ್ ಮಾಡಿದ್ರೆ ಅದು ಇನ್ನೂ ಹ್ಯಾಪಿ. ಸೊ ಅದಕ್ಕೋಸ್ಕರ ನಾನಿವತ್ತು ಒಂದು ಟ್ರೇಡಲ್ಲೇ ಮುಗಿಸ್ದೆ. ಬಟ್ ಮತ್ತೆ ಟ್ರೇಡ್ ಮಾಡೋಕೆ ಹೋದ್ರೂ ಅವ್ರು ಏನೇ ಟ್ರೇಡ್ ಮಾಡಿದ್ರು ಇಲ್ಲಿ ನಮಗೆ ನಾವು ತೊಗೊಂಡು ಏನಾದ್ರು in the money, at the money, out of the ಮನಿಲಂತೂ ತೊಗೊಂಡಿದ್ರೆ complete washout ಆಗಿರುತ್ತೆ ಟೀಟಾಡಿಗೆ ಹಾಕಿ. ಸೊ ಇಲ್ಲೇನಾದ್ರು ಒಂದು ಪ್ಲ್ಯಾನ್ ಏನಾದ್ರು ಮಾಡ್ಕೊಂಡಿದ್ರೆ ಒಂದು 5ರಿಂದ 10 ಪಾಯಿಂಟು, ಇಲ್ಲಿಂದ ಒಂದು 5ರಿಂದ 10 ಪಾಯಿಂಟು ಏನಾದರೂ ಪ್ಲ್ಯಾನ್ ಅಕಾರ್ಡಿಂಗ್ಲಿ ನನ್ನ ಸಪೋರ್ಟು ನನ್ನ ರೆಸಿಸ್ಟೆನ್ಸ ರೆಫರ್ ಮಾಡಿ ತೊಗೊಂಡಿದ್ರೆ 5ರಿಂದ 10 ಪಾಯಿಂಟು ಆರಾಮಾಗಿ ಇಲ್ಲಿ ತೊಗೋಬೋದಾಯಿತು. ನಾನು ಒಂದು ಟ್ರೇಡ್ ಎತ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ ನೋಡಿ. ಸೊ ಇದು ನಿಫ್ಟಿ ಕತೆ ಆದರೆ, ನಿಫ್ಟಿ ಕತೆ ಆದರೆ sensex ಏನಾಯಿತು ಅಂತ ನೋಡೋಣ. ಸೆನ್ಸೆಕ್ಸಲ್ಲೂ ಸುಧಾ ಸೇಮ್ ಪ್ಯಾಟ್ರನ್ ನೋಡಿ. ನಾನು ನಿನ್ನೆ ಹಾಕ್ಕೊಟ್ಟಿದ್ದೆ ಏನಂತ, ಸೇಮ್ ಇಲ್ಲಿಂದ ಏನಾದರೂ ಮಾರ್ಕೆಟ್ ಬ್ರೇಕೌಟ್ ಆದರೆ ಇಲ್ಲಿವರೆಗೆ ಹೋಗುತ್ತೆ ನೋಡಿ. ಮಾರ್ಕೆಟ್ ಗ್ಯಾಪ್ ಡೌನ್ ಆಯಿತು. ಗ್ಯಾಪ್ ಡೌನ್ ಆದಮೇಲೆ ಸೇಮು ನಾನು ಎಲ್ಲಿ ಟಾರ್ಗೆಟ್ ಕೊಟ್ಟಿದ್ದೀನಿ ಅದೇ ಟಾರ್ಗೆಟಿಗೆ ಬಂದು ಮಾರ್ಕೆಟು ಬಿಹೇವ್ ಮಾಡಿದೆ ಅಂದರೆ, ಸೊ ಎಷ್ಟು ಚೆನ್ನಾಗಿ ನಾನು ಕೊಡ್ತಾ ಇರೋದನ್ನ ನೀವು ರೆಫರ್ ಮಾಡ್ಕೊಂಡಿದ್ರೆ ಆರಾಮಾಗಿ ಪ್ರಾಫಿಟಬಲ್ ಟ್ರೇಡರ್ ಆಗಿರ್ತೀರ. ಸೊ ಮಾರ್ಕೆಟಿಂಗ್ ಬೀಳುತ್ತೆ, ಮತ್ತೆ ಏನಾರು ಅವನು ಈ ಬ್ರೇಕೌಟ್ ಝೋನಲ್ಲಿ ಮತ್ತೆ ಬ್ರೇಕೌಟ್ ಡೌನ್ ಆದರೆ ಎಲ್ಲರೂ ಪುಟ್ ಸೈಡ್ ಪ್ಲ್ಯಾನ್ ಮಾಡ್ತಾರೆ ಅಂದ್ಕೊಂಡು ಮಾರ್ಕೆಟು ಉಲ್ಟಾ ಹೊಡಿತಾನೆ. ಸೊ ಅವಾಗ ನೀವು ಈ ಸಪೋರ್ಟು ರೆಸಿಸ್ಟೆನ್ಸ್ ಝೋನಲ್ಲಿ ರೀಟ್ರೇಸ್ಮೆಂಟ್ ಬಂದಮೇಲೆ ನೀವು ಟ್ರೇಡ್ ಮಾಡಿ ಅಂತ ಹೇಳಿದೆ. ಸೊ ಇಲ್ಲಿಂದನೂ ಟ್ರೇಡ್ ಸಿಗುತ್ತೆ, ಇಲ್ಲಿಂದನೂ ಒಂದು ಟ್ರೇಡ್ ಸಿಗುತ್ತೆ. ಯಾರೆಲ್ಲ ನನ್ನ ರೆಫರೆನ್ಸ್ ತೊಗೊಂಡಿದ್ದೀರ ಅವರಿಗೆಲ್ಲ ರೆಫರೆನ್ಸ್ ತೊಗೊಂಡು ನನ್ನ ಸಪೋರ್ಟು ನಾನು ಏನು ಹಾಕಿದ್ದೀನಿ, ನನ್ನ ಸಪೋರ್ಟು ರೆಸಿಸ್ಟೆನ್ಸ್ನ ತೊಗೊಂಡಿದ್ರೆ ಅವ್ರಿಗೆಲ್ಲ ಇವತ್ತು ಒಳ್ಳೆ ಪ್ರಾಫಿಟ್ ಆಗಿರುತ್ತೆ. ಇದು sensex ಕತೆ ಆಗಿದೆ. ಈ ಕತೆ ಆದರೆ ಈ.